ಆ ದೇವರ ಹಾಡಿದು ನಮ್ಮಂತೆ ಎಂದು ಇರುವುದು. ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು, ಅವನಂತೆ ನಡೆಯುವುದು. ಆ ದೇವರ ಹಾಡಿದು ನಮ್ಮಂತೆ ಎಂದು ಇರುವುದು. ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು. ನೋವಲ್ಲಿ ನೂರು ಸುಖವುಂಟು ಇಲ್ಲಿ, ಸುಖದಲ್ಲಿ ನೂರು ನೋವುಂಟು ಇಲ್ಲಿ. ಈ ಕಾಲದ ಕೈಯಲ್ಲಿರೋ ಗಡಿಯಾರವೇ ನಾನು ನೀನು. ನುಡಿಸೋಣದೆ ಕೊನೆಯ ಮಾತು. ಆ ದೇವರ ಹಾಡಿದು ಅದು ಎಂದೂ ಬರೆದಾಗದು. ಉಸಿರಿನಲ್ಲಿ ಹೃದಯಗಳು ಉಯ್ಯಾಲೆ ಆಗಿರೋದು. ಆ ದೇವರ ಹಾಡಿದು ನಮ್ಮಂತೆ ಎಂದಿರೋದು. ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು, ಅವನಂತೆ ನಡೆಯುವುದು. ಆ ದೇವರ ಹಾಡಿದು ನಮ್ಮಂತೆ ಎಂದಿರೋದು. ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು. ಸೆಣಕೊಮ್ಮೆ ಸಣಿಯ ಸೆಣಕೊಮ್ಮೆ ವೀರ, ಹಣೆ ಮೇಲೆ ಕುಳಿತ ಆ ವಿಧಿಯ ಪರ. ಈ ಭೂಮಿಯೇ ಸುರವೀಣೆಯು ಸ್ವರತಂತಿಯೇ ನಾನು ನೀನು. ನುಡಿಸೋಣದೆ ಕೊನೆಯ ಹಾಡು. ಆ ದೇವರ ಹಾಡಿದು ನಮ್ಮಂತೆ ಎಂದಿರುವುದು. ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು, ಅವನಂತೆ ನಡೆಯುವುದು. ಆ ದೇವರ ಹಾಡಿದು ನಮ್ಮಂತೆ ಎಂದಿರುವುದು. ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು, ಅವನಂತೆ ನಡೆಯುವುದು, ಅವನಂತೆ ನಡೆಯುವುದು. ಆ ದೇವರ ಹಾಡಿದು ನಮ್ಮಂತೆ.
ಎಂದಿರೋದು. ನಗುವಿರಲಿ ಅಳುವಿರಲಿ ಅವನಂತೆ ನಡೆಯುವುದು. Love you Appu sir, miss you. ಈ ಚಿತ್ರ ಎರಡು ಸಾವಿರ ಎರಡಕ್ಕೆ ಬಂದಿದ್ದು ಅಪ್ಪು ಚಿತ್ರ. ಇದು ಸಾಂಗ್ ನಮ್ಮ ಅಪ್ಪಗೆ ತುಂಬ ಇಷ್ಟ ಮತ್ತು ಕ್ಯಾಸೆಟ್ ತಂದಿದ್ದು ನಾವು. ಈ ಚಿತ್ರದ ಎಲ್ಲ ಹಾಡುಗಳು ನಾನು ಡ್ಯಾನ್ಸ್ ಮಾಡಿನ ಮನೆಯಲ್ಲಿ. Super hit, super hit, super hit. Thank you so much Appu. Happy birthday. Miss you lot, miss you lot, miss miss you lot. ಇಂತಿ ನಿಮ್ಮ ಮುದ್ದು ಚೇತು. ಸಪೋರ್ಟ್ ಮಾಡಿ ಪ್ಲೀಸ್. ಬಾಯ್ ಬಾಯ್.